ಏನಿವತ್ತು ನಟ ದರ್ಶನ್ ಅವ್ರನ್ನ ಕೊಲೆ ಅಪರಾಧದಲ್ಲಿ ಅರೆಸ್ಟ್ ಅನ್ನ ಮಾಡಿದ್ದಾರೆ ಯಾವುದೋ ಒಂದು ಏನು ಸಾಮಾನ್ಯವಾಗಿ ನಾವೆಲ್ಲ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀವಿ ಮೊದಲನೇ ಒಂದರಲ್ಲಿ ಎರಡನೇ ಎಂಟಿ ಅಂತ ತೋರಿಸ್ತಾರೆ ಒಂದರಲ್ಲಿ ಅಫೇರ್ ಅಂತ ತೋರಿಸ್ತಾರೆ ಆಯ್ತು ಅವರ ಪರ್ಸನಲ್ ಅವ್ರು ಏನಾದ್ರು ಇಟ್ಕೊಳ್ಳಿ ಆದ್ರೆ ನಮ್ಮಲ್ಲಿ ಸೋಶಿಯಲ್ ಮೀಡಿಯಾವನ್ನ ಯೂಸ್ ಮಾಡೋರು ಮನಸ್ಸನ್ನ ಗಟ್ಟಿತನದಿಂದಲೇ ಯೂಸ್ ಮಾಡಬೇಕಾಗ್ತದೆ ಯಾಕಂದ್ರೆ ಇವತ್ತು ಸೋಶಿಯಲ್ ಮೀಡಿಯಾದಲ್ಲಿ ಯಾವ ರೀತಿಯ ಅಲ್ಲಿ ಅವಹೇಳನಕಾರಿ ಮೆಸೇಜ್ಗಳು ಬರುತ್ತೆ ಅನ್ನೋದು ಎಲ್ರಿಗೂ ಗೊತ್ತು ಅದು ಪ್ರತಿಯೊಬ್ಬರಿಗೂ ರೀಚ್ ಆಗಿರುತ್ತೆ ಯಾರ್ದೂ ಬಿಡೋಲ್ಲ ಎಲ್ಲೋ ಕೂತಿರ್ತಾರೆ ಅವರ ಅವರ ಭಾವನೆ ಏನು ಇರುತ್ತೆ ನಾನು ಏನಾದರೂ ಒಂದು ಹೇಳ್ತೀನಿ ಅಂದರೆ ಎಲ್ಲಾನು ಎಲ್ಲ ಜನರಿಗೂ ಅದನ್ನು ಅಕ್ಸೆಪ್ಟ್ ಮಾಡಬೇಕು ಅಂತಲೇ ಏನಿಲ್ಲ ಒಬ್ಬೊಬ್ಬರು ಭಾವನೆ ಒಬ್ಬೊಬ್ಬರು ಯೋಚನೆ ಮಾಡುವಂಥ ವಿಶ್ಲೇಷಣೆ ಟೈಮಿಂಗ್ಸು ಬೇರೆ ಬೇರೆ ಥರ ಇರುತ್ತೆ ಅದ್ರ ಪ್ರಕಾರವಾಗಿ ಹಾಕ್ಬಿಡ್ತಾರೆ ಆಮೇಲೆ ನಟ ದರ್ಶನ್ ಅವರು ಅದೇನೋ ಒಂದು ಇಟ್ಕೊಂಡಿರ್ಬೋದು ಅಥವಾ ಮದುವೆ ಆಗಿರ್ಬೋದು ಅದು ಅವರ ಪ್ಯೂರ್ಲಿ ಪರ್ಸ್ನಲ್ ಅದರ ವಿಚಾರವಾಗಿ ನಾವು ದ್ವನಿ ಎತ್ತೋದಕ್ಕೆ ಸಾಧ್ಯ ಇಲ್ಲ ಆದರೆ ಈಗ ಪ್ರಕರಣ ಏನಾಗಿದೆ ಅಂದರೆ ಅವನು ಎಲ್ಲೋ ಕೂತ್ಕೊಂಡಿರ್ತಾನೆ ಎಲ್ಲೋ ಚಿತ್ರದುರ್ಗದ ವ್ಯಕ್ತಿಯಂತೆ ಏನೋ ಅವಹೇಳನಕಾರಿ ಮೆಸೇಜ್ಗಳನ್ನು ವಾಟ್ಸಪ್ಪು ಮತ್ತು ಫೇಸ್ಬುಕ್ಕಲ್ಲಿ ಹಾಕ್ತಾ ಹಾಕ್ತಾಯಿರ್ತಾನೆ ಅವನನ್ನು ಏನೋ ಅವರಿಬ್ರು ಡಿಸ್ಕಷನ್ ಮಾಡಿಕೊಂಡು ಪವಿತ್ರ ಮತ್ತು ದರ್ಶನ ಅವರು ಡಿಸ್ಕಷನ್ ಮಾಡ್ಕೊಂಡು ಈಗ ಕ್ಯಾಶುವಲ್ ಆಗಿ ನಾವೆಲ್ಲ ಮಾತಾಡಬೇಕು ಅಂದರೆ ಏನು ಮಾತಾಡ್ತಾ ಇದ್ದೀವಿ ಏಯ್ ಒದ್ದೆ ತಗೊಂಬಂದು ಅನ್ನೋ ಮಗಂಗೆ ವಾರ್ನ್ ಮಾಡೋಣ ಅಂತ ಈ ಥರ ಒಂದು ಪ್ಲಾನಿಂಗನ್ನು ಹಾಕ್ಕೊಂಡಿರ್ತಾರೆ ಇವ್ರು ಏನು ಮಾಡ್ತಾರೆ ಆತನನ್ನು ಕರೆಸ್ಕೊಂಡಿದ್ದಾರೆ ಕರೆಸ್ಕೊಂಡು ಏನದು ಯಾವುದೋ ಒಂದು ಶೆಡ್ ಹತ್ರ ಕರ್ಕೊಂಡೋಗಿ ಟೈಮಿಂಗ್ಸಲ್ಲಿ ಏನಾಗುತ್ತೆ ಅಂದರೆ ಯಾವುದೋ ಒಬ್ಬ ನಮ್ಮಲ್ಲಿ ಒಬ್ಬ ಸ್ಟಾರ್ ನಟ ಅವರು ಹೌದು ಎಲ್ಲರೂ ಅವನ ಅನುಯಾಯಿಗಳು ಅದರಲ್ಲೂ ಒಂದು ದೊಡ್ಡ ಮೈನಸ್ ಪಾಯಿಂಟ್ ಏನು ಅಂದರೆ ದರ್ಶನ್ ಅವ್ರಿಗೆ ಅಥವಾ ಪ್ಲೇಸ್ ಪಾಯಿಂಟ್ ಆಗಿರ್ಬೋದು ಅವ್ರಿಗೆ ನಟ ದರ್ಶನ್ ಅವ್ರಿಗೆ ಮಾತ್ರ ಹುಚ್ಚು ಫಾಲೋವರ್ಸು ಅವನು ಏನಾದರೂ ಮಾಡಲಿ ಅದನ್ನು ಸಮರ್ಥನೆ ಮಾಡಿಕೊಳ್ಳುವಂಥ ಅಭಿಮಾನಿಗಳೇ ಜಾಸ್ತಿ ಇದ್ದಾರೆ ಆಯಿತು ಅವರ ಒಳ್ಳೆತನಕ್ಕೆ ನೀವು ಏನು ಬೇಕಾದ್ರೂ ಸಪೋರ್ಟ್ ಮಾಡಿ ಏನು ಬೇಕಾದ್ರೂ ಮಾಡಿ ಆಯಿತು ಏನೋ ಏನದು ಗೋಶಾಲೆಗಳನ್ನು ನಡೆಸ್ತಾರೆ ಅನಾಥಾಶ್ರಮಕ್ಕೆ ಫಂಡ್ ಕೊಡ್ತಾರೆ ಎಷ್ಟೋ ಜನ ವಿದ್ಯಾರ್ಥಿಗಳನ್ನ ಮಾಡ್ತಾರೆ ಮಾಡಲಿ ಆದರೆ ಒಳ್ಳೆ ಕೆಲಸಗಳು ಯಾವುದೂ ಸಹ ಒಳ್ಳೆಯದನ್ನು ಮಾಡಬೇಕು ಬಿಟ್ಬಿಡ್ಬೇಕು ಅಷ್ಟೇ ಅದೇನೋ ಬಲ್ಗೈನ್ ಮಾಡಿದ್ದು ಎಡಗೈ ಗೊತ್ತಾಗಬಾರ್ದು ಅಂತಾರಲ್ಲ ಇದನ್ನು ನಾವು ಸೋಷಿಯಲ್ ಸರ್ವಿಸ್ ಅಂತ ಕರಿತೀವಿ ಆದರೆ ಕೇವಲ ಒಂದೇ ಒಂದು ಅವಹೇಳನಕಾರಿ ಪೋಷ್ ಯಾರೋ ಒಬ್ಬ ಹಾಕ್ಬಿಟ್ಟು ಕರ್ಕೊಬಂದು ಒಡೆದು ಇವರು ಸಾಯಿಸ್ತಾರೆ ಅಂದರೆ ಇವರು ನಾಯಕ ನಟನಾಗ ಅದು ಯಾವುದೋ ನಾವು ನಾವೂ ಸಹ ನೋಡಿದ್ದೀವಿ ಅದು ಕಾಟೇರ ಮೂವಿನಲ್ಲಿ ನೂರು ಜನ ನೂರೋ ನೂರಾರು ಜನ ಹೊಡೆದ ಸಾಯಿಸ್ಬಿಟ್ಟು ಮುಚ್ಚಾಕ್ಬಿಡ್ತಾನಲ್ಲ ಕಾನೂನು ಹಾಗಿಲ್ಲ ವಿಶ್ವ ದರ್ಶನ್ ಅವರೇ ಹಾಂ ಕಾನೂನು ಒದ್ದ ಎತ್ತಕೊಂಡು ಹೋಗಿ ಮುಗಿಸ್ತಾರೆ ಕಣ್ಣು ಕಣ್ಮುಚ್ಕೊಂಡು ಕೂತಿರಲ್ಲ ಯಾರೋ ಬೇಕು ಅಂತ ಹೋಗ್ತಾರಂತೆ ಅವರೇ ಸರಂಡ್ರಾಗ್ತಾರಂತೆ ನಾವೇ ಮಾಡಿದ್ದು ಅಂದ್ಬಿಡ್ತಾರೆ ಆಂ ಪೊಲೀಸವರೇನು ದನ ಕಾಯೋಕೆ ಇರ್ತಾರೆ ಅಂದ್ಕೊಂಡಿದ್ದೀರಾ ಆ್ಯಕ್ಚುಲಿ ಇವೆಲ್ಲ ಎಂಥ ಕೇಸ್ಗಳು ಅಂದರೆ ಅಪರಾಧದಲ್ಲಿ ಅತಿರೇಕ ಇರುವಂಥ ಪ್ರಕರಣಗಳಿವೆಲ್ಲ ಅದು ನಾಟು ಆಮೇಲೆ ಏನದು ನಮ್ಮಲ್ಲಿ ಮರ್ಡ್ರ್ ಕೇಸು ಕಿಡ್ನಾಪಿಂಗ್ ಕೇಸು ಏನದೆಲ್ಲ ಇದು ಸಾರ್ವಜನಿಕವಾಗಿ ನಾನು ಹೇಳಬೇಕು ಅಂದರೆ ಆಮೇಲೆ ಬೇಸಿಕ್ಲಿ ನಾನು ಒಂದು ಹೇಳೋದಕ್ಕೆ ಏನು ವಿಚಾರ ಬಂದಿದ್ದೀನಿ ಅಂದರೆ ಸೋಷಿಯಲ್ ಮೀಡಿಯಾವನ್ನು ಯೂಸ್ ಮಾಡುವಂಥ ಜನರು ಏನು ಟಿಕ್ ಟಾಕ್ ಮಾಡೋರು ರೀಲ್ಸ್ ಮಾಡುವಂಥವ್ರು ಒಂದಷ್ಟು ವಿಚಾರಗಳನ್ನು ಹೇಳುವಂಥವ್ರು ಕೆಲವೊಂದು ಶಾರ್ಟ್ ಮೂವೀಸ್ ಹಾಕ್ತಾರೆ ಕೆಲವೊಂದು ಹೀರೋಗಳಿಗೆ ಎಷ್ಟೋ ಜನ ಹೀರೋಗಳಿಗೆ ಹೀರೋಯಿನ್ಗಳಿಗೆ ಆಮೇಲೆ ಮೊನ್ನೆ ನೋಡಿ ಅವ್ರು ಯಾರೋ ನಾವು ಸಾಮಾಜಿಕವಾಗಿ ಯಾರೋ ಒಬ್ಬ ಹೀರೋ ಹೀರೋಯಿನ್ಗಳನ್ನು ಫಾಲೋ ಮಾಡ್ತೀವಿ ಅಂದರೆ ಯಾವುದೋ ಒಂದು ಗುಣ ಇಷ್ಟ ಆಗಬೇಕು ಅದ್ರ ಮೇಲೆ ನಾವು ಜನ ಫಾಲೋವರ್ಸ್ ಆಗ್ತಾ ಇರ್ತಾರೆ ಮೊನ್ನೆ ನೋಡಿ ಆ ನಿವೇದಿತಾ ಮತ್ತು ಚಂದನ್ಗೌಡ ಯಾರೋ ಡಿವೋರ್ಸ್ ಹಾಕೋರು ಅವರಿಂದ ಸಾಮಾಜಿಕ ಏನ್ರಿ ಕೊಡುಗೆ ಇದೆ ನಾವು ಯಾಕೆ ಅವ್ರನ್ನ ಫಾಲೋ ಮಾಡಬೇಕು ಜನ ಯಾಕೆ ಅವ್ರ ಅಭಿಮಾನಿಗಳಾಗಬೇಕು ಅದು ಹೇಳಿ ಫಸ್ಟು ಏನಾಗುತ್ತೆ ಗೊತ್ತಾ ಅವ್ರು ಏನೋ ಮಾಡ್ಕೊತಾರೆ ಯಾವ್ದೋ ಟಿವಿ ನಲ್ಲಿ ಯಾವ್ದೋ ಒಂದೆರಡು ಎರಡು ಪ್ರೋಗ್ರಾಮ್ ಹೋಗ್ತಾರೆ ಎರಡು ಪ್ರೋಗ್ರಾಮ್ ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಏನೋ ವಿನ್ನರ್ ಆಗ್ಬೋದು ದುಡ್ಡು ಬರುತ್ತೆ ದುಡ್ಡು ತಗೊಂಡು ಮಜಾ ಮಾಡ್ತಾರ ಅದ ಅವ್ರ ಫ್ಯಾಮಿಲಿ ವಿಷಯ ಅದ ಅವ್ರ ಪರ್ಸನಲ್ ವಿಷಯ ಇವ್ರನ್ನೆಲ್ಲ ಅಭಿಮಾನಿಗಳು ನಾವಾಗ್ಬೇಕಾ ಅವರ ಅನುಯಾಯಿಗಳು ನಾವೇ ನಾವ್ ಇದು ಯಾವ ದುರದೃಷ್ಟಕರ ಸಂಗತಿ ಅಂತ ಅವ್ರು ಮಾಡೋ ಹಣೆ ಬರ ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ ಆಮೇಲೆ ಅದನ್ನೇ ನಾವ್ ಹೇಳುವಂತದ್ದು ಕಮೆಂಟ್ಸ್ ಗಳನ್ನ ನೋಡ್ಕೊಂಡ್ ಬನ್ನಿ ಆಮೇಲೆ ಅವ್ರು ಯಾರ ಅವಳು ನಿವೇದಿತ ಗೌಡ ಮಾಡೋದಕ್ ಪ್ರತಿಯೊಂದಕ್ಕೂ ಹೊಲ್ಗಾರೇ ಬರೋದು ಕಮೆಂಟ್ಸ್ ಪ್ರತಿಯೊಂದಕ್ಕೂ ವಲ್ಗಾರ ಕಮೆಂಟ್ಸ್ ಬಂದಾಗ ಯಾವ ಗಂಡ ತಾನೆ ಜೊತೆಗಿರ್ತಾರೆ ಇಲ್ಲ ರೀಲ್ಸ್ ಮಾಡೋದು ನಿಲ್ಲಿಸ್ಬೇಕು ಇಲ್ಲ ಗಂಡ ಬೇಕು ಅಂತ ಸಂಸಾರ ಮಾಡಬೇಕು ಇಲ್ಲ ಏನೋ ಒಂದು ಹೆಸರು ಮಾಡ್ಬೇಕು ಅಂದ್ರೆ ಗಂಡ ಮನೆ ಯಾವ್ದು ಬೇಡ ನೀವು ಏನೋ ಒಂದು ಕ್ಷೇತ್ರದಲ್ಲಿ ಹೆಸರು ಮಾಡೋದಕ್ಕೆ ಬಿದೋಗ್ಬೇಕು ಈ ತರ ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶಗಳನ್ನ ಕೊಟ್ಕೊಂಡು ಆ ಕಮೆಂಟ್ಸ್ ಅಲ್ಲೇ ನಾವು ನೋಡ್ತಾ ಇರ್ತೀವಿ ನಾವು ಎಲ್ಲಾ ತರನ ಅಬ್ಸರ್ವೇಷನ್ ಮಾಡ್ತೀವಿ ಡಿಪಾರ್ಟ್ಮೆಂಟ್ ಅವರು ಎಲ್ಲಾ ಮಾಡ್ತಾರೆ ಏನಾಗುತ್ತೆ ಅಂದ್ರೆ ಎಷ್ಟೋ ಜನ ಯುವಕರು ಏನ್ ಮಾಡ್ತಾರೆ ಗೊತ್ತಾ ಈ ತರ ಹುಡ್ಗಿ ಸಿಗ್ತಾಳೆ ಅಂತಾನೆ ನಾನು ಇನ್ನು ಮದ್ವೆ ಆಗ್ತಾ ಇಲ್ಲ ಎಷ್ಟು ಜನರ ಹೋಗ್ತಾರೋ ಏನ್ ಮಾಡ್ತಾರೋ ಅಂದ್ರ ಅದೆಲ್ಲ ಏನಾಗುತ್ತೆ ಅಂದ್ರೆ ಸಂದೇಶಗಳು ಸಮಾಜಕ್ಕೆ ಕೆಟ್ಟ ಸಂದೇಶಗಳಾಗಿ ರವಾನೆ ಆಗ್ತವೆ ನೋಡಿ ಅದೇ ಇವತ್ತು ಆಲೆ ಯುವ ಯುವ ರಾಜ್ಕುಮಾರ್ ಕುಮಾರ್ ಮತ್ತು ಅದೇ ಅದೋ ಡಿವೋರ್ಸ್ ಪ್ರಕರಣ ಹೋಗಿದೆ ಇವತ್ತು ನೋಡಿದ್ರೆ ಆಲೆ ದರ್ಶನ್ ಅವ್ರದ್ದು ಬಂದಿದೆ ನಾವು ಒಂದು ಸಿನಿಮಾ ಕ್ಷೇತ್ರದಲ್ಲಿ ಹೀರೋ ಹೀರೋಯ್ಗಳನ್ನೆಲ್ಲ ಹೇಗೆ ನಾವು ತೊಗೊಂಡಿರ್ತೀವಿ ಅಂದರೆ ಒಂದು ಸಿನಿಮಾ ಒಂದು ಕತೆ ಅಂದರೆ ಒಬ್ಬ ವ್ಯಕ್ತಿಯ ನೈಜ ಜೀವನದಲ್ಲಿ ನಡೆದೋಗಿರ್ತವೆ ಕತೆಗಳು ಅದೇ ಆ ಥರ ಮೂಡ್ ಬಂದಾಗ ಏನಾಗುತ್ತೆ ಹೀರೋ ನಮ್ಮೋರಪ್ಪ ಅಂದ್ಬಿಟ್ಟು ಅಭಿಮಾನ ತಾನೇ ತಾನಾಗಿ ಸೃಷ್ಟಿಯಾಗ್ತದೆ ಆ ಅಭಿಮಾನವನ್ನು ಅವರು ಸಕಾರಾತ್ಮಕವಾಗಿ ಬಳಸ್ಕೋಬೇಕೇ ಹೊರತು ಈ ಥರ ಯಾರ್ಯಾರು ಇಲ್ದಿರೋರಿಗೆಲ್ಲ ಕೇಸ್ಗಳನ್ನು ಮಾಡಿಕೊಂಡು ಈಗ ನಾವು ಸಹ ಪ್ರತಿಯೊಬ್ಬರು ಸಹ ದರ್ಶನ್ ಫಿಲಮ್ಗಳನ್ನು ನೋಡ್ತಾರೆ ಈಗ ಕರ್ನಾಟಕದಲ್ಲಿ ಅವರೊಬ್ಬರು ಟಾಪ್ ಆರ್ಟಿಸ್ಟ್ ಶೋ ಅಂದ ಮೇಲೆ ಎಲ್ಲರೂ ಅವರ ಅನುಯಾಯಿಗಳಾಗಿರ್ತಾರೆ ಫಾಲೋವರ್ ಆಗಿರ್ತಾರೆ ಅವ್ರು ಏನೋ ಒಂದು ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ ನಾವೆಲ್ಲ ಅದನ್ನು ಫಾಲೋ ಮಾಡ್ತಾ ಇರ್ತೀವಿ ಈ ಥರ ಯಾರಿಗೋಸ್ಕರ ಅವನು ಅದು ಯಾರಿಗೋಸ್ಕರ ನಾವು ಅದನ್ನು ಅರ್ಥ ಮಾಡ್ಕೋಬೇಕು ನನ್ನ ಪದನ ಯಾರಿಗೋಸ್ಕರ ಸೆಕೆಂಡ್ಗೋಸ್ಕರ ಹಾಂ ತನ್ನ ಲೈಫನ್ನು ಸ್ಪೈಲ್ ಮಾಡ್ಕೊಂಡು ನಮ್ಮಲ್ಲಿ ಏನಾಗುತ್ತೆ ತ್ರೀ ನಾಟ್ ಊರ್ಗೆ ಎಂಥ ವ್ಯಕ್ತಿ ಆದರೂ ನೈಂಟಿ ಡೇಸ್ ಬೇಲ್ ಆಗಲ್ಲ ಇವಾಗ ಒಂದು ತೊಂಬತ್ತು ದಿನಗಳ ಕಾಲ ಜೈಲಿನಲ್ಲಿ ಇರಲೇಬೇಕಾಗ್ತದೆ ಕಂಪಲ್ಸರಿ ಆಮೇಲೆ ಕಾನೂನಿದೆ ನ್ಯಾಯಾಲಯ ಇದೆ ಅದ್ರ ಮೇಲೆ ಅವ್ರು ಏನಾದ್ರು ಮಾಡ್ಕೊಳ್ಳಿ ಆದರೆ ದಯಮಾಡಿ ಯಾವುದೇ ಒಬ್ಬ ಆರ್ಟಿಸ್ಟ್ಗಳಿಗೆ ನಾವು ಹೇಳೋದು ವಿ ಗಳಿಗೆ ಪಿಗಳಿಗೆ ಆಮೇಲೆ ದುಡ್ಡಿದೆ ದೌಲತ್ತು ಹೆಸರಿದೆ ದೌಲತ್ತು ಜೋಬಲ್ಲಿ ದುಡ್ಡಿದ್ದಾಗ ತಲೆ ನಿಲ್ಲಲ್ಲ ಅಂತಾರಲ್ಲ ಅದು ಸತ್ಯನೇ ಅದು ಇವರು ಏನು ಏಕಂಬಾರ ಹೊರದಾಕೋ ಚೆಚಾಕಿ ಅಂತೇಳಿರ್ತಾರೆ ಇವರು ಅನುಯಾಯಿಗಳ ಕಾರಲ್ಲಿ ಯಾವಾಗಲೂ ಒಬ್ಬರು ವಿ ಎ ಪಿ ಹೋಗ್ತಾರೆ ಅಂದರೆ ಒಂದು ಒಂದು ಹತ್ತು ಜನ ಜೊತೆ ಇದ್ದೇ ಇರ್ತಾರೆ ಒಬ್ಬ ವ್ಯಕ್ತಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಯಾವುದೋ ಒಂದೇ ಒಂದು ಸಣ್ಣ ಕಾರಣ ಅದು ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾವನ್ನು ಬಳಕೆ ಮಾಡೋರು ತುಂಬ ಜಾಗೃತರಾಗಿರಬೇಕು ಅದರಲ್ಲೂ ಸಹ ರೆಗ್ಯುಲರ್ ಬಳಕೆ ಮಾಡೋರು ಒಂದು ಸ್ವಲ್ಪ ಗುಂಡಿಗೆ ಗಟ್ಟಿ ಇಟ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಯಾರು ಏನಾರು ಅಂದ್ಕೊಳ್ಳಿ ನಮ್ಮ ಕೆಲಸನ ಮಾಡ್ತಾ ಹೋಗ್ತಾ ಇರಬೇಕು ಹಂಗಾಗಿ ಯಾವುದೋ ಒಂದೇ ಒಂದು ಅಶ್ಲೀಲವಾಗಿ ಹಾಕಿದ್ದಕ್ಕೆ ನೀವು ಕೊಲೆನೇ ಮಾಡ್ತೀರಾ ಅಂದರೆ ಹಾಗಾದರೆ ಎಷ್ಟೋ ಜನಕ್ಕೆ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರಲ್ಲ ಸಾವಿರಾರು ಬ್ಯಾಡ್ ಕಮೆಂಟ್ಸ್ಗಳು ಬಂದಿರುತ್ತೆ ಹಾಗಾದ್ರೆ ಸಾವಿರಾರು ಮರ್ಡ್ರ್ಗಳನ್ನು ಮಾಡಬೇಕಾಗತ್ತಾ ಹಾಂ ನಿಮ್ಮ ರೆಪ್ಯುಟೇಷನ್ ಏನಿದೆ ಅದೇ ರೀತಿ ನೀವು ಉಳಿಸ್ಕೊಂಡು ಹೋಗುವಂಥ ಕೆಲಸಗಳು ಮಾಡಬೇಕು ಆಮೇಲೆ ಎಲ್ಲ ಸೆಲೆಬ್ರಿಟೀಸ್ಗಳಿಗೂ ನಾವು ಹೇಳೋದು ಈ ಮತ್ತೊಂದು ಮಗದೊಂದು ಏನು ಸೋಷಿಯಲ್ ಮೀಡಿಯಾಗಳನ್ನ ಬಳಸ್ತಾ ಇದ್ದೀರಾ ನಮ್ಮಲ್ಲಿ ಕೆಲವೊಂದು ಅನೈತಿಕ ಅಪರಾಧಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಗಳು ತುಂಬ ಆಗ್ತಾ ಇದೆ ಯಾವುದೇ ಒಂದು ಕಾರಣಕ್ಕೂ ನಿಮ್ಮ ತಾಳ್ಮೆಯನ್ನು ಗೆಡಿಸ್ಕೊಳ್ಬಾರ್ದು ಆಮೇಲೆ ಕಾನೂನನ್ನು ದಯಮಾಡಿ ಎಲ್ಲರೂ ಗೌರವ ಮಾಡಿಕೊಂಡು ಹೋಗಬೇಕು ದಯಮಾಡಿ ಬ್ಯಾಡ್ ಕಮೆಂಟ್ಸ್ಗಳಿಗೆ ಇದು ಮಾಡ್ಕೊಳ್ಬೇಕು ಆಮೇಲೆ ಈ ಥರ ಮಾಡ್ಕೊಳೋದಕ್ಕೆ ಎಷ್ಟು ಅಪರಾಧಗಳು ನಡೀತಾ ಇದೆ ಗೊತ್ತಾ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಪಾಸಿಟಿವ್ ಇದೆ ಅಷ್ಟು ನನ್ನ ಪ್ರಕಾರ ಹೇಳ್ಬೇಕು ಅವ್ರೆ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಮ್ಯಾಕ್ಸಿಮಮ್ ಇದರಲ್ಲಿ ಏನು ಸೋಷಿಯಲ್ ಮೀಡಿಯಾಸಲ್ಲಿ ನೆಗೆಟಿವ್ ಕಾರಣಗಳೇ ಜಾಸ್ತಿ ಹಾಗಾಗಿ ದಯಮಾಡಿ ಏನು ಕೆ ಬೇರೆ ಏನು ಆರ್ಟಿಸ್ಟ್ಗಳಿದ್ದೀವಿ ಕೆಲವೊಬ್ಬರು ವಿ ಐ ಪಿಗಳಿದ್ದಾರೆ ದಯಮಾಡಿ ಈ ಥರ ಯಾರೋ ಕ್ಷುಲ್ಲಕ ಕಾರಣಕ್ಕೆ ಕೊಲೆಯನ್ನು ಮಾಡುವಂಥ ಕೆಟ್ಟ ಕೆಲಸಗಳಂತೂ ದಯಮಾಡಿ ಮಾಡಬೇಡಿ ಆಮೇಲೆ ಕಾನೂನಿದೆ ಕಾನೂನು ಪ್ರಕಾರ ದರ್ಶನ್ ಅವ್ರು ಏನಾರು ಮಾಡ್ಕೊಳ್ಳಿ ಕಾನೂನಿಗೆ ತಲೆಬಾಗಿ ನಾವು ಮಾಡೋಣ ದಯಮಾಡಿ ಆದ್ರೂ ಕೂಡ ಸೋಷಿಯಲ್ ಮೀಡಿಯಾಸನ್ನು ಬಳಕೆ ಮಾಡೋರು ದಯಮಾಡಿ ಈ ಥರ ಕ್ಷುಲ್ಲಕ ಕಾರಣಗಳಿಗೆ ಅದು ಯಾರೋ ಮೊನ್ನೆ ನೋಡಿದ್ವಲ್ಲ ಅವಳು ಯಾರೋ ರೀಲ್ಸ್ ಮಾಡ್ತಾರಂತೆ ಅದೇನೋ ಮೇಕಪ್ಗೆ ದುಡ್ಡಿಲ್ಲ ಅಂದ್ಬಿಟ್ಟು ಓನರ್ ಮನೆ ದುಡ್ಡಿದೆ ಅಂದ್ಬಿಟ್ಟು ಹೋಗಿ ಸಾಯಿಸಿರ್ತಾರೆ ಎಷ್ಟು ಎಷ್ಟು ಕೆಟ್ಟ ಕೆಲಸಗಳಲ್ವ ಇವೆಲ್ಲ ಅವೆಲ್ಲ ನೇರವಾಗಿ ನೋಡ್ಬೇಕು ಅಂದ್ರೆ ಎಂತೆಂತ ಮರ್ಡರ್ ಕೇಸ್ಗಳು ಆಗ್ತಾ ಇದೆ ಅಂದ್ರೆ ಸೋಷಿಯಲ್ ಮೀಡಿಯಾಗೆ ಬಂದ್ಬಿಟ್ಟು ಏನೋ ಹೆಸರು ಮಾಡೋಣ ಅಂತ ಹೋಗ್ತಾರೆ ಮನೆ ಹಾಳು ಮಾಡ್ಕೊಳೋಂತ ಕೆಲಸಗಳನ್ನ ಮಾಡ್ತಿದ್ದಾರೆ ಈ ನಮ್ಮ ಸೋಷಿಯಲ್ ಮೀಡಿಯಾಗಳಿಂದಲೂ ಕೊಲೆ ಜಾಸ್ತಿ ಆಗ್ತಾ ಇದೆ ಅನೈತಿಕ ಅಪರಾಧಗಳು ಜಾಸ್ತಿ ಆಗ್ತಿದೆ ಯಾರು ಯಾರನ್ನೂ ಇಟ್ಕೊಬಿಡ್ತಾರೆ ಇಲ್ಲಿಂದ ಇರೋರು ಯಾರೋ ಉಡುಪಿನಲ್ಲಿರೋರ್ನ ಜೊತೆ ಮಾಡ್ಕೊಬಿಟ್ಟಿರ್ತಾರೆ ಹೇಗಿದೆ ಹೇಗೆ ಸಾಧ್ಯ ಆಗುತ್ತೆ ದಯಮಾಡಿ ಎಲ್ಲರೂ ಸಹ ಒಂದು ಸ್ವಲ್ಪ ಬುದ್ಧಿವಂತರಾಗಿ ಸೋಷಿಯಲ್ ಮೀಡಿಯಾಸನ್ನು ಬಳಕೆ ಮಾಡ್ಕೊಳ್ಳಿ ಆಮೇಲೆ ಬರುವಂಥ ಕಮೆಂಟ್ಸ್ಗಳಿಗೆ ಯಾರು ತಲೆ ಕೆಡ್ಸ್ಕೊಬೇಡಿ ಯಾಕೆಂದ್ರೆ ನಾವು ನಾವು ನಮ್ಮ ನಾವೇನಾರು ಒಂದು ಹೇಳಿಕೆ ಕೊಡ್ತೀವಿ ನಾವೇನಾರು ರೀಲ್ಸ್ ಮಾಡ್ತೀವಿ ನಾವೇನಾರು ಒಂದು ವಿಡಿಯೋ ಮಾಡ್ತೀವಿ ಅಂದರೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟು ಕಮೆಂಟ್ಸು ನಮಗೆ ಪಾಸಿಟಿವ್ ಆಗಿ ಬರಬೇಕು ಅಂತೇನು ರೂಲ್ಸ್ ಇಲ್ಲ ನೂರು ಜನ ನೋಡಿದ್ರೆ ನೂರು ಜನರ ಅಭಿಪ್ರಾಯ ಒಂಥರ ಇರುತ್ತೆ ಹಾಗಾಗಿ ಕೆಲವೊಂದು ನಾವು ಅದೇ ಮೊನ್ನೆ ನೋಡ್ತಾ ನೋಡ್ತಾಯಿದ್ದೀವಿ ಅದ್ಯಾವುದೋ ಅಡುಗೆ ಮನೆ ಕೈ ರುಚಿ ಅನ್ನೋದಕ್ಕೆ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ತಿದ್ದಾರೆ ಕೆಲವೊಬ್ಬರಿಗೂ ಪಿಟ್ಟ ಅಂದ್ರೆ ಆಗಲ್ಲ ಅವ್ರು ಬ್ಯಾಡ್ ಕಮೆಂಟ್ಸ್ ಹಾಕಿ ಹಾಕ್ತಾರೆ ಹಾಗಾಗಿ ಏನಾಗುತ್ತೆ ಜನರ ಭಾವನೆಗಳಿಗೆ ನಾವು ಅಷ್ಟೇನೆ ಬಟ್ ನಮ್ಮ ನಿರ್ಧಾರ ನಮ್ಮದು ಫೈನಲ್ ಆಗಿರ್ಬೇಕು ಸ್ನೇಹಿತರೆ ಹಾಗಾಗಿ ದಯಮಾಡಿ ಯಾರೂ ಕೂಡ ಕೆಟ್ಟ ಕೆಲಸಗಳಿಗೆ ಕೈ ಹಾಕಬೇಡಿ ಆಮೇಲೆ ಯಾವುದೇ ಅಭಿಮಾನಿಗಳಿಗೆ ನಾವು ಹೇಳುವಂಥದ್ದು ಯಾರಿಂದ ಯಾರಿಗೇನು ಆಗಬೇಕಾಗಿಲ್ಲ ರೀ ಎಲ್ಲರೂ ನಾವು ಸಿನಿಮಾಗಳನ್ನ ನೋಡ್ತೀವಿ ನಾವು ನಾಟಕಗಳನ್ನ ನೋಡ್ತೀವಿ ಎಲ್ಲ ಸಿನಿಮಾಗಳಿಗೆ ರಾಜಕಾರಣಗಳಿಗೆಲ್ಲ ಎಲ್ಲ ನಾವು ಕೂಡ ಅನುಯಾಯಿಗಳೇ ಆದ್ರೆ ಹುಚ್ಚು ಅನುಯಾಯಿಗಳಾಗಬಾರ್ದು ಆಮೇಲೆ ಇಷ್ಟು ಇದು ಇವಾಗೂ ತೋರಿಸ್ತಿದ್ದಾರೆ ಆಮೇಲೆ ಅದನ್ನ ನೋಡಿ ದರ್ಶನ್ ಮೇಲೆ ಪೊಲೀಸ್ ಅವರು ಏನ್ ದನ ಕೈಕಿದ್ದಾರೆ ಎಲ್ಲ ಐ ಎ ಎಸ್ ಐ ಪಿ ಎಸ್ ಪಾಸ್ ಮಾಡ್ಕೊಂಡು ಬಂದಿರ್ತಾರೆ ಅವರು ಈಗ ಒಂದು ಎಫ್ಐಆರ್ ಅನ್ನ ಹಾಕಬೇಕು ಎಫ್ ಐ ಆರ್ ಹಾಕಿದ್ಮೇಲೆ ಅವರು ಕಂಪ್ಲೀಟ್ ಆಗಿ ಎನ್ಕ್ವೈರಿ ಮಾಡದೆ ಯಾವುದೇ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡೋದಿಲ್ಲ ಅದು ಒಬ್ಬ ಸಮಾಜದಲ್ಲಿ ಒಂದು ಸ್ವಲ್ಪ ಇದಾರೆ ಅವರು ಹೇಗೆ ಅರೆಸ್ಟ್ ಮಾಡ್ಬಿಡ್ತಾರೆ ಅಟ್ ಲೀಸ್ಟ್ ಜನಗಳು ತಲೆನಲ್ಲಾನು ಇರ್ಬೇಕಲ್ವಾ ಹೇಳ್ಬಿಟ್ಟು ಫಿಕ್ಸ್ ಮಾಡಿಸ್ಬಿಟ್ಟಿರ್ತಾರಂತೆ ಜೈ ಡಿ ಬಸ್ ಜೈ ಡಿ ಬಸ್ ಏನು ಜೈ ಡಿ ಬಸ್ ಏನ್ ಅರ್ಥ ಅದೇನದು ಒಳ್ಳೆ ಕೆಲಸಗಳಿಗೆ ನೀವ್ ಏನಾದ್ರು ಮಾಡಿ ಕೆಟ್ಟ ಕೆಲಸ ಮಾಡಿದಾಗ ನೆಗ್ಲೆಕ್ಟ್ ಮಾಡಿ ಬಿಸಾಕ್ಬೇಕು ಅವ್ರನ್ನ ನೀವು ಮಾಡುವಂತ ಕಮೆಂಟ್ಸ್ ಗಳೇ ಅವ್ರನ್ನ ತಗೊಂಡೋಗಿ ಅಟ್ಟು ಕೂರಿಸುತ್ತೆ ನಾನು ಏನ್ ಮಾಡಿದ್ರು ಸಿನಿಮಾ ನೋಡ್ತಾರೆ ಜನ ನಾನು ಏನ್ ಮಾಡಿದ್ರು ಜನ ನಮ್ಮನ್ನ ಅಪ್ರಿಷಿಯೇಟ್ ಮಾಡ್ತಾರೆ ಅಂದ್ರೆ ಆ ದುರಾಂಕಾರ ಆ ಹಣದ ಮೋಹ ಏನಾಗುತ್ತೆ ಮನ್ಸನ್ ತಾನೇ ತಾನು ಕಾರಗಳು ಸ್ಟಾರ್ಟ್ ಆಗ್ತದೆ ಹಾಗಾಗಿ ಜನಗಳು ಒಳ್ಳೆಯದನ್ನ ಸ್ವೀಕಾರ ಮಾಡಿ ಕೆಟ್ಟದನ್ನ ನೇರವಾಗಿ ನೆಗ್ಲೆಕ್ಟ್ ಮಾಡುವಂತ ಗುಣಗಳನ್ನು ಬೆಳೆಸ್ಕೋಬೇಕು ಸ್ನೇಹಿತರೆ ಥ್ಯಾಂಕ್ ಯು